Hi friends, welcome back to my channel. ನಿನ್ನೆ ವ್ಲಾಗಲ್ಲಿ ಐಶ್ವರ್ಯನ ಮದುವೆ ನೋಡಿದರೆ, ಇವತ್ತು ಐಶ್ವರ್ಯನನ್ನು ಐಶ್ವರ್ಯನನ್ನು ತಾಯಿ ಮನೆಯಿಂದ ಗಂಡನ ಮನೆ ಮನೆಗೆ ಕಳಿಸಿಕೊಡೋದು, ಅಂದರೆ ತಮ್ಮನ. ಇವತ್ತು ಮದುಮಗಳ ಮನೆಯಲ್ಲಿ ತಮ್ಮನ ಮದುವೆ ದಿನ ಸಂಜೆನೇ ಇತ್ತು ಈ ಕಾರ್ಯಕ್ರಮ. ಈಗ ಮದುಮಗನಿಗೆ ಮತ್ತು ಮದುಮಗಳ ತಾಯಿಗೆ ಗಿಫ್ಟ್ ಕೊಡುವಂಥದ್ದೊಂದು ಉಂಟು. ಈಗ ನನ್ನ ಮಾವ ಮದುಮಗನಿಗೆ ಬ್ರೇಸ್ಲೆಟ್ ಹಾಕ್ತಾರೆ ಕೈಗೆ. ನೋಡಿ, ಇದು ಮದುಮಗಳದ್ದು ತಾಯಿ ಬ್ಲೂ ಕಲರ್ ಸಾರಿ ಹಾಕಿರೋದು. ಪಕ್ಕದಲ್ಲಿ ನನ್ನ ಮಾವ, ಮದುಮಗಳ ತಂದೆ ನಿಂತಿದ್ದಾರೆ. ನೋಡಿ, ಮದುಮಗನಿಗೆ ಬ್ರೇಸ್ಲೆಟ್ ಹಾಕ್ತಾ ಇದ್ದಾರೆ ಗೋಲ್ಡಿದ್ದು. ಹಾಗೇನೆ ಮದುಮಗನ ತಾಯಿಗೆ ಗಿಫ್ಟ್ ಕೊಡ್ಲಿಕ್ಕೆ ಉಂಟು, ಸಾರಿ ಗಿಫ್ಟ್ ಕೊಡ್ತಾರೆ. ಅದೊಂದು ಸಂಪ್ರದಾಯ, ಅಂದರೆ ಮರ್ಯಾದೆ ಕೊಡುದು ಅಂತ ಹೇಳ್ತಾರೆ, ನಾವು ಹೇಳ್ತೇವೆ ಇಲ್ಲಿ ಹಾಗೆ. ಆಮೇಲೆ ಊಟ ಊಟಕ್ಕೆ ಕೂಡ ಒಂದು ನೂರು ಜನದ್ದು ಕ್ಯಾಟ್ರಿಂಗ್ ಹೇಳಿದ್ವಿ.
ಕ್ಲಿಪ್ಪಿಂಗ್
ಫಿಶ್ ಎಗ್ ಬೋಂಡ ಇತ್ತು, ಹಾಗೇನೆ ದೋಸೆ ಮತ್ತು ಚಿಕನ್ ಸಾಂಬಾರು, ಆಮೇಲೆ ಚಿಕನ್ ಸುಕ್ಕ ಕೂಡ ಇತ್ತು, ಆಮೇಲೆ ಶೀರಾ ಇತ್ತು.
ಕ್ಲಿಪ್ಪಿಂಗ್ ದೆಪ್ಪರ್.
ಇಷ್ಟು ನೈಟ್ ಇದ್ದು ಊಟ. ಹಾಗೇನೆ ಇದು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ನಾವೀಗ ಮದುಮಗನ ಮನೆಗೆ ಹೋಗ್ತಾ ಇದ್ದೇವೆ, ಮದುಮಗಳನ್ನು ಕರೆದುಕೊಂಡು ಬರಲಿಕ್ಕೆ ವಾಪಸ್. ಈಗ ನಾವು ವ್ಯಾನಲ್ಲಿ ಹೋಗ್ತಾ ಇದ್ದೇವೆ. ವ್ಯಾನಲ್ಲಿ ಹೋಗುವಾಗ ಮಕ್ಕಳದ್ದು ಮಸ್ತಿ ಆಗ್ತಾ ಇತ್ತು, ಡ್ಯಾನ್ಸ್ ಎಲ್ಲ ಆಗ್ತಾ ಇತ್ತು. ನಾವೀಗ ಮದುಮಗನ ಮನೆಗೆ ರೀಚ್ ಆದ್ವಿ. ಇಲ್ಲಿ ಸ್ವಲ್ಪ ವಿಡಿಯೋ ಮಾಡಿದ್ದೇನೆ, ಮದುಮಗನ ಮನೆ ತೋರಿಸಿದ್ದೇನೆ ಸ್ವಲ್ಪ ಮೇಲಿಂದ ಮೇಲೆ.
ಅಕ್ಕೋಲಿ ರಕ್ಕದಜ್ಜಿ.
ಹಾಗೆಯೇ ಊಟದ ವ್ಯವಸ್ಥೆ ವೆಜ್ ಅವರಿಗೆ ಬೇರೆಯೇ ಇತ್ತು, ನಾನ್ ವೆಜ್ ಅವರಿಗೆ ಬೇರೆಯೇ ಕೂತ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡಿದ್ದೇನೆ. ನಾವೆಲ್ಲ ವೆಜ್, ಇವತ್ತು ಐಶ್ವರ್ಯ ಕೂಡ ವೆಜ್, ಮತ್ತು ನಾನು ನನ್ನ ಅಕ್ಕಂದಿರೆಲ್ಲ ವೆಜ್ಜೇ ಇವತ್ತು ಊಟ. ಗುರುವಾರ ನಾವು ನಾನ್ ವೆಜ್ ತಿನ್ನೋದಿಲ್ಲ, ಹಾಗಾಗಿ ನಾವು ಬೇರೆಯೇ ಕೂತಿದ್ದೇವೆ. ಇದೆಲ್ಲ ನಾನ್ ವೆಜ್ ಅವರು ಇಲ್ಲಿ ಬ್ಯಾಕ್ ಸೈಡಲ್ಲಿ ಇತ್ತು, ವೆಜ್ ಅವರಿಗೆ ಬ್ಯಾಕ್ ಸೈಡಲ್ಲಿ ಇತ್ತು. ನೋಡಿ, ನಾವು ಹಿಂದೆಯಿಂದ ಕಾಣ್ತಾ ಇದ್ದೇವೆ. ನೋಡಿ, ಐಶ್ವರ್ಯ ಮನೆಯಲ್ಲಿ ಜಂಬು ಇತ್ತು. ನಾವು ಜಂಬು ನೇರಳೆ ಹಣ್ಣು ಹೇಳ್ತೇವಲ್ಲ ಅದು. ಇದು ಸೆಕೆಯ ಟೈಮಲ್ಲಿ ಆಗುದು, ಒಳ್ಳೆದಾಗ್ತದೆ ತಿನ್ನಲಿಕ್ಕೆ, ತುಂಬ ತಂಪು ಕೂಡ ದೇಹಕ್ಕೆ. ಹಾಗಾಗಿ ಕೆಲವರು ಹೀಗೆ ಕೊಯ್ದು ಕೊಡ್ತಾ ಇದ್ದಾರೆ ತಿನ್ನಲಿಕ್ಕೆ. ಹಾಗೆಯೇ ನಾವು ಊಟ ಎಲ್ಲ ಆದ ನಂತರ ರಿಟರ್ನ್ ಐಶುವನ್ನು ಕರ್ಕೊಂಡು ಬರ್ತಾ ಇದ್ದೇವೆ. ಇವತ್ತೇ ಸಂಜೆ ಐಶು ವಾಪಸ್ ಹೋಗ್ತಾಳೆ, ಯಾಕಂದರೆ ನಾಳೆ ಶುಕ್ರವಾರ ಅಲ್ಲ, ಹಾಗಾಗಿ ಇವತ್ತೇ ಸಂಜೆ ನೈಟ್ ವಾಪಸ್ ಹೋಗ್ತಾಳೆ. ನಮ್ಮದು ಡ್ಯಾನ್ಸ್ ಮಸ್ತಿ ಎಲ್ಲ ನಡೀತಾ ಉಂಟು ವ್ಯಾನಲ್ಲಿ.
ನಮಗೆ ನಮಗೆ ಉಂಟಲ್ಲ ಫ್ಯಾಮಿಲಿ ಮೆಂಬರ್ಸಿಗೆ ಡ್ಯಾನ್ಸ್ ಅಂದರೆ ತುಂಬಾ ಇಷ್ಟ. ಸಾಂಗ್ ಹಾಕಿದರೆ ಡ್ಯಾನ್ಸ್ ಒಂದು ಮಾಡ್ತೇವೆ, ಹಾಗಾಗಿ ತುಂಬ ಎಂಜಾಯ್ ಮಾಡ್ತೇವೆ ನಾವು ಒಟ್ಟಿಗೆ ಸೇರಿದರೆ ಅಕ್ಕ ತಂಗಿ. ಹಾಗೆ ಈಗ ಖುಷಿಯಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದೇವೆ. ಮನೆಗೆ ಬಂದು ಮುಟ್ಟಿದ್ವಿ, ಹಾಗೆಯೇ ಮುಟ್ಟುವ ಮುಟ್ಟಿರುವ ಖುಷಿಯಲ್ಲಿ ವಾಪಸ್ ಡ್ಯಾನ್ಸ್ ಸ್ಟಾರ್ಟ್ ಆಯಿತು. ಇಲ್ಲಿ ಯಾರಿಗೂ ವ್ಯಾನಿಂದ ಇಳೀಲಿಕ್ಕೆ ಮನಸ್ಸಿಲ್ಲ, ಅಂದರೆ ಅಲ್ಲಿ ಹಾಡಾಗ್ತಿತ್ತಲ್ಲ, ಹಾಗೆ ನಾನು ಹೇಳಿದೆ ಮತ್ತೆ ಬನ್ನಿ ಬನ್ನಿ ಆಯಿತು ಅಂತ ಹೇಳಿ. ಹಾಗೆ ಇಳಿದು ಬರ್ತಾ ಇದ್ದಾರೆ ನೋಡಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಆಮೇಲೆ ಚಹಾ ಕುಡಿದು ಗಿಫ್ಟ್ ಓಪನ್ ಮಾಡುವ ಅಂತೇಳಿ ಐಶು ವಾಪಸ್ ಸಂಜೆ ಹೋಗ್ತಾಳಲ್ಲ, ಹೋಗುವುದಕ್ಕಿಂತ ಮುಂಚೆ ಒಮ್ಮೆ ಗಿಫ್ಟ್ ನೋಡಲಿ ಅಂತ ಹೇಳಿ ಗಿಫ್ಟ್ ಎಲ್ಲ ಓಪನ್ ಮಾಡ್ತಾ ಇದ್ದೇವೆ. ಇದೆಲ್ಲ ಚೂಡಿ ನೋಡಿ, ಚೂಡಿ ಸೆಟ್ ಸಿಕ್ಕಿದೆ, ಸೆಮಿ ಸ್ಟಿಚ್ಡ್ ಚೂಡಿ ಇರ್ತದಲ್ಲ ಅಂಥದ್ದು ಸಿಕ್ಕಿದೆ. ಇದೆಲ್ಲ ಸಾರಿ ಸಿಕ್ಸ್ಟೀನ್ ಏನು ಸಾರಿ ಸಿಕ್ತಿದೆ ಸಿಕ್ಕಿದೆ, ಸೆವೆಂಟೀನ್ ಚೂಡಿ ಸೆಟ್ ಸಿಕ್ಕಿದೆ, ಒಂದು ವ್ಯಾನಿಟಿ ಬ್ಯಾಗ್ ಸಿಕ್ಕಿದೆ, ಇನ್ನೊಂದು ಕಪ್ ಆ್ಯಂಡ್ ಸಾಸರ್ ಉಂಟಲ್ಲ ಇದು ಇದು ಒಂದು ಸಿಕ್ಕಿದೆ. ಹಾಗೆಯೇ ಇನ್ನೊಂದು ವಾಚ್ ಸಿಕ್ಕಿದೆ. ಹಾಗೆಯೇ ಎಲ್ಲ ನೋಡ್ ನೋಡಿ ಬರ್ದೆಲ್ಲ ಇಟ್ಟಿದ್ದೇವೆ ಯಾರು ಏನು ಕೊಟ್ಟಿದ್ದೇವೆ ಅಂತ ಕೊಟ್ಟಿದ್ದಾರೆ ಅಂತ ಹೇಳಿ. ಹಾಗೆಯೇ ಗೋಲ್ಡ್ ರಿಂಗ್ ಸಿಕ್ಕಿದೆ. ಮತ್ತು ಇದು ಗಿಫ್ಟೆಲ್ಲ ಓಪನ್ ಮಾಡುವಾಗ ಅದೇ ಮಾತಾಡಿಕೊಂಡು ಜಾಲಿ ಮಾಡಿಕೊಂಡು ಇದೊಂದು ಒಳ್ಳೆ ಟೈಮ್ ಪಾಸ್ ಆಯಿತು. ನಾವು ಕೂಡ ಇದು ಇದರ ಇದೆಲ್ಲ ಆದ ನಂತರ ನಾವು ಕೂಡ ಮನೆಗೆ ಹೊರಡುದು. ಜಾಸ್ತಿಯಾಗಿ ಒಳ್ಳೊಳ್ಳೆ ಚೂಡಿ ಸೆಟ್ ಸಿಕ್ಕಿದೆ, ಒಳ್ಳೊಳ್ಳೆ ಸೆಟ್ ಸಿಕ್ಕಿದೆ ಚೂಡಿದು. ಸಾರಿ ಕೂಡ ಹಾಗೆ ಒಳ್ಳೊಳ್ಳೆ ಸಾರಿ ಸಿಕ್ಕಿದೆ. ಇದು ವಾಚ್ ವಾಚ್ ಅವರ ಐಶುದು ಫ್ರೆಂಡ್ ಯಾರೋ ಕೊಟ್ಟಿರುವಂಥದ್ದು ವಾಚ್.
ಸೂಪರ್ ಉಂಟು. ಅಂಚನನ ಕಲರ್ ಸುಮಾರು ಬೈದುಂಡಿಯೇ. ವಿಜಯ ಪುಷ್ಪ ಪುತ್ತಿಗೆ.
ಸಾರಿ ಆಯ್ತು, ಚೂಡಿ ಸೆಟ್.
ಅಲ್ಲೆಗ ಚೂಡಿದಾರ ದೆತ್ತೀನಿ ನಾನು. ಕಲ್ಲರ್ ಅವು ಯಾವ ಅನ್ನಿನತೆ
ಅಲ್ಲದೆ
ಫಿಟ್ಟಿಂಗ್ ಕೊಡ್ತಾರೆ.
ಅಂದದೆ Wait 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 wait. ಶೋಕುಂಡು ಒಂದು ಬಾಳ್ ಶೋಕುಂಡು ಕಲರ್.
ಮಿತ್ತನಾತ.
ಪಿಂಕ್ ದಂಜಿ ಬರ್ತದೆ ಉಂಟುದೆ.
ಈರ್ನ.
ಎರಡು ಉಂಡಾಜೆ.
ಆಂಟಿ.
ಗಿಫ್ಟ್ ಎಲ್ಲ ಓಪನ್ ಆದ ನಂತರ ನಾವು ಕೂಡ ಮನೆ ಕಡೆ ಹೊರಟ್ವಿ. ಅದು ಅಷ್ಟರಲ್ಲಿ ವಾಪಸ್ ಸಾಂಗ್ ಹಾಕಿದರು, ಮಕ್ಕಳದ್ದು ಡ್ಯಾನ್ಸ್ ಶುರು ಆಯಿತು. ಅವ್ರ ಆ ಮಕ್ಕಳ ಜೊತೆ ದೊಡ್ಡವರದ್ದು ಸ್ಟಾರ್ಟ್ ಆಯಿತು ಡ್ಯಾನ್ಸ್. ಸ್ವಲ್ಪ ಹೊತ್ತು ಡ್ಯಾನ್ಸ್ ಮಾಡಿದ್ವಿ ನಾವು ಕೂಡ ವಾಪಸ್. ಅಂದರೆ ಯಾವಾಗಲೊಮ್ಮೆ ಸೇರುವುದಲ್ವ ಒಟ್ಟಿಗೆ ಕಸಿನ್ಸ್, ಹಾಗಾಗಿ ಒಂದು ಖುಷಿ ನಮಗೆ. ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಎಂಜಾಯ್ ಮಾಡ್ತೇವೆ ಲೈಫಲ್ಲಿ. ಮತ್ತೇನುಂಟಲ್ಲ, ಆ ಖುಷಿಯೇ ಒಂದು ನೆನಪಾಗಿ ಉಳಿತದೆ ಮತ್ತೆ. ಹಾಗಾಗಿ ಎಲ್ಲಿ ಎಲ್ಲ ಟೈಮ್ ಸಿಗ್ತದೆ ಅಲ್ಲಿ ಎಂಜಾಯ್ ಮಾಡ್ತೇವೆ.